ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೇನ್. ಪ್ರಿಯರೇ, ದೇವರ ವಾಕ್ಯ ಸಜೀವ ವಾಕ್ಯ, ಇಬ್ಬಾಯಿ ಕತ್ತಿಗಿಂತ ಹರಿತವಾದ ವಾಕ್ಯ. ಅದನ್ನು ನಾವು ಅಭ್ಯಾಸದ ಬಲದಿಂದ ಆಲಿಸದೆ ಲೋಕದ ವಾಕ್ಯ ಏನು ಲೋಕದ ವಿಷಯಗಳನ್ನು ನಾವು ಯಾವ ರೀತಿ ಆಲಿಸ್ತೇವೆ ಆ ರೀತಿ ಆಲಿಸದೆ ತದೇಕ ಚಿತ್ತದಿಂದ ಅಥವಾ ವಿತ್ ಕಾನ್ಸಂಟ್ರೇಷನ್ ಅಂತ ಹೇಳ್ತೇವೆ ನಾವು ಇಂಗ್ಲೀಷ್ನಲ್ಲಿ, ಧ್ಯಾನಮಗ್ನರಾಗಿ ಎಂಬಂತೆ ನಾವು ಆಲಿಸಿದಾಗ ಆ ಒಂದು ದೇವರು ಅವರ ವಾಕ್ಯದ ಮುಖಾಂತರ ಮಾತನಾಡುವ ಕೊಡುವ ಸಂದೇಶ ನಮ್ಮದಾಗುತ್ತದೆ. ಇಲ್ಲದಿದ್ದರೆ ಅದು ಆಲಿಸಿಯೂ ಯಾವುದೇ ಪ್ರಯೋಜನ ನಮಗೆ ಆಗುವುದಿಲ್ಲ. ಅದಕ್ಕೆ ಯೇಸುಕ್ರಿಸ್ತರು ಬಹಳಷ್ಟು ಬಾರಿ ವಾಕ್ಯವನ್ನು ಸಾರಿ ಜನರಿಗೆ ಹೇಳಿದ್ದು, ನಿಮಗೆ ಕಿವಿಯುಳ್ಳವನು ಕೇಳಿಸಿಕೊಳ್ಳಲಿ, ಕಿವಿಯುಳ್ಳವನು ಕೇಳಿಸಿಕೊಳ್ಳಲಿ. ಅಂದರೆ ಎಲ್ಲರಿಗೂ ಎರಡೆರಡು ಕಿವಿಗಳು ಇದ್ದರೂ ಕೂಡ ಯೇಸುವಿಗೆ ತಿಳಿದಿತ್ತು, ಇದು ಲೋಕದ ವಿಚಾರ ಅಲ್ಲ, ಇದು ಸ್ವರ್ಗದ ವಿಚಾರ, ಇದು ದೇವರ ವಿಚಾರ, ಇದು ರಕ್ಷಣೆಯ ವಿಚಾರ, ಇದು ಸತ್ಯದ ವಿಚಾರ, ಇದು ಬಹಳ ಅಗತ್ಯ ಮನುಷ್ಯನಿಗೆ. ಆದರೂ ಕೂಡ ಮನುಷ್ಯನಿಗೆ ಈ ಲೋಕದ ವಿಚಾರಗಳೇ ಹೆಚ್ಚು ಆಸಕ್ತಿ ಉಳ್ಳವುಗಳು. ಮನುಷ್ಯನ ಹೆಚ್ಚು ಆಸಕ್ತಿ ಅಥವಾ ಅವನ ಇಚ್ಛೆ ಲೋಕದ ವಿಚಾರಗಳ ಬಗ್ಗೆ ಹೆಚ್ಚಾಗಿದೆ ಅಂತೂ ಯೇಸುವಿಗೆ ಚೆನ್ನಾಗಿ ತಿಳಿತಿತ್ತು. ಅದಕ್ಕೆ ಅವರು ಹೇಳ್ತಾರೆ, ಕಿವಿಯುಳ್ಳವನು ಕೇಳಿಸಿಕೊಳ್ಳಲಿ. ಆದ್ದರಿಂದ ಪ್ರಿಯರೇ, ನಾವು ತದೇಕ ಚಿತ್ತದಿಂದ ನಾವು ಈ ವಾಕ್ಯವನ್ನು ಆಲಿಸಲು ಸಿದ್ಧರಾಗೋಣ. ಎರಡನೇ ಪೇತ್ರ, ಸಂತ ಪೇತ್ರನು ಬರೆದ ಎರಡನೇ ಪತ್ರ 1ನೇ ಅಧ್ಯಾಯ, ಅದರಲ್ಲಿ 2ನೇ ವಾಕ್ಯ.
ಈ ರೀತಿ ಹೇಳ್ತದೆ: ದೇವರ ಮತ್ತು ಪ್ರಭು ಯೇಸು ಕ್ರಿಸ್ತರ ಬಗ್ಗೆ ನೀವು ಪಡೆಯುತ್ತಿರುವ ಜ್ಞಾನಾರ್ಜನೆಯು ನಿಮಗೆ ಕೃಪಾಶೀರ್ವಾದವನ್ನು, ಶಾಂತಿ ಸಮಾಧಾನವನ್ನು ಅಧಿಕ ಅಧಿಕವಾಗಿ ತರಲಿ. ಒಂದೇ ವಾಕ್ಯವನ್ನು ನಾನು ತೆಗೆದುಕೊಂಡಿದ್ದೇನೆ. ಮತ್ತೆ ನಮ್ಮ ವೈಯಕ್ತಿಕ ಇಚ್ಛೆ ಪ್ರಿಯರೇ, ನಾವು ಅದನ್ನು ಮುಂದುವರಿಸಿ ಹೋಗ್ಬೋದು. ಸಂತ ಪೇತ್ರರು ಬಹಳ ಸುಂದರವಾಗಿ ಅಲ್ಲಿ ನುಡಿದಿದ್ದಾರೆ. ದೇವರ ಬಗ್ಗೆ ಮತ್ತು ನಮ್ಮ ಪ್ರಭು ಯೇಸು ಕ್ರಿಸ್ತರ ಬಗ್ಗೆ ನೀವು ಪಡೆಯುತ್ತಿರುವ ಜ್ಞಾನಾರ್ಜನೆಯು ನಿಮಗೆ ಕೃಪಾಶೀರ್ವಾದವನ್ನು, ಶಾಂತಿ ಸಮಾಧಾನವನ್ನು ಅಧಿಕ ಅಧಿಕವಾಗಿ ಲಭಿಸ. ಅಂದರೆ ಎಷ್ಟು ನಾವು ಯೇಸು ಕ್ರಿಸ್ತರ ಬಗ್ಗೆ, ದೇವರ ಬಗ್ಗೆ ಈ ಪವಿತ್ರ ಬೈಬಲ್ ಗ್ರಂಥದ ಮುಖಾಂತರ ಅರಿಯಲು ಪ್ರಯತ್ನಿಸುತ್ತೇವೆಯೋ, ವೈಯಕ್ತಿಕವಾಗಿ ನಾವು ಸಮಯವನ್ನು ಕೊಡುತ್ತೇವೆಯೋ, ಆ ವೈಯಕ್ತಿಕ ನಮಗೆ ಏನು ಆಸಕ್ತಿಯನ್ನು ದೇವರ ವಾಕ್ಯದ ಮೇಲೆ, ಯೇಸುವಿನ ಬಗ್ಗೆ, ದೇವರ ಬಗ್ಗೆ ಅರಿಯಲು ನಾವು ಕೊಡುತ್ತೇವೆಯೋ ಅಷ್ಟು ಹೆಚ್ಚು ಹೆಚ್ಚಾಗಿ ನಮಗೆ ದೇವರ ಕೃಪೆ, ಆಶೀರ್ವಾದ ನಮಗೆ ಅದು ಹೆಚ್ಚು ಹೆಚ್ಚಾಗಿ ಲಭಿಸಲಿ ಅಂತ ಸಂತ ಪೌಲರು ಸಂತ ಪೇತ್ರರು ಹೇಳ್ತಾರೆ. ಲಭಿಸಲಿ ಅಂದರೆ ಆ ಕ್ರಿಯೆಯನ್ನು ಅದನ್ನು ನಾವು ಮಾಡುವಾಗ ನಮಗೆ ಅದರ ಅನುಭವ ಆಗ್ತದೆ. ಆದ್ದರಿಂದ ಅಂದರೆ ಕೃಪೆ ಅಂದರೆ ನಮಗೆ ಈಗ ತಿಳಿದಿರ್ಬೋದು, ಇದರ ಮೊದಲು ನಾವು ಆಲಿಸಿದ್ರು. ಕೃಪೆ ಎಂದರೆ ಇಂಗ್ಲೀಷ್ನಲ್ಲಿ ಗ್ರೇಸ್ ಅಂತ ಹೇಳ್ತಾರೆ. ಗ್ರೇಸ್ ಅಂದರೆ ಶಾಲೆಗೆ ಹೋದ ಮಕ್ಕಳಿಗೆ ಶಾಲೆಯಲ್ಲಿ ಫೈಲ್ ಆದಾಗ ಟೀಚರ್ ಅವರು ಅವನ ಮೇಲೆ ಕನಿಕರ ತೋರಿ, ಅವನು ಫೈಲ್ ಆಗೋದು ಬೇಡ, ಅವನು ಪಾಸ್ ಆಗಲಿ, ಇನ್ನೊಂದು ತರಗತಿಗೆ ಉತ್ತೀರ್ಣನಾಗಲಿ ಹೋಗಲಿ ಅಂತ ಅವನ ಮೇಲೆ ಕರುಣೆ ದಯೆ ತೋರಿ ಆ ಒಂದು ಕಡಿಮೆ ಇರ್ಬೋದು 35% ಅಂಕಗಳು ಸಿಗಬೇಕಾದ್ರೆ ಅವನಿಗೊಂದು 28 ಸಿಕ್ಕಿದರೆ 7 ಮಾರ್ಕ್, 7 ಅಂಕಗಳನ್ನು ಟೀಚರ್ ಅವರು ಗ್ರೇಸ್ ಮಾರ್ಕ್ ಆಗಿ ಕೊಡ್ತಾರೆ. ಅಂದರೆ ಈ ಕೃಪೆ ಅಂದರೆ ಗ್ರೇಸ್. ನಮ್ಮ ಜೀವನದಲ್ಲಿ ಕೂಡ ತಂದೆ ದೇವರು ಯೇಸು ಕ್ರಿಸ್ತರ ಮುಖಾಂತರ ನಮಗೆಲ್ಲರಿಗೂ ಈ ಕೃಪೆ ಅಥವಾ ಗ್ರೇಸ್ ಮಾರ್ಕ್ಸನ್ನು ಕೊಟ್ಟು ನಮಗೆ ನಾವು ಉತ್ತೀರ್ಣರಾಗುವಂತೆ ಮಾಡಿದ್ದಾರೆ. ಇಲ್ಲದ್ರೆ ನಾವೆಲ್ಲರೂ ಮನುಜರಾಗಿ ಹುಟ್ಟಿದ ಪ್ರತಿಯೊಬ್ಬರು ಅನುತ್ತೀರ್ಣ ಅಥವಾ ಫೇಲ್ ಆದವರು. ನಾವು ಫೇಲ್ ಅಂತ ಹೇಳ್ತೇವೆ, ಫೇಲ್ ಆದವರು. ಆದರೆ ನಾವು ಉತ್ತೀರ್ಣರಾಗುವಂತೆ, ಪಾಸ್ ಆಗುವಂತೆ ಮಾಡಿದ್ದಾರೆ ದೇವರು ಯೇಸು ಕ್ರಿಸ್ತರ ಮುಖಾಂತರ. ಅದಕ್ಕೆ ನಾವು ಕೃಪೆ ಅಂತ ಕನ್ನಡ ಭಾಷೆಯಲ್ಲಿ ಹೇಳ್ತೇವೆ. ಕೃಪೆ ಕೊಂಕಣಿಯಲ್ಲಿ ನಾವು ಕುರ್ಪ ಅಂತ ಹೇಳ್ತೇವೆ, ಇಂಗ್ಲೀಷಲ್ಲಿ ಗ್ರೇಸ್ ಅಂತ ಹೇಳ್ತಾರೆ. ಅಂದರೆ ಈ ಗ್ರೇಸ್ ಮಾರ್ಕ್ಸ್ ಅನ್ನು ನಮಗೆ ಕೊಟ್ಟು ತಂದೆ ದೇವರು ನಾವು ಪಾಸ್ ಆಗುವಂತೆ ಅಥವಾ ಇನ್ನೂ ಸುಲಭವಾಗಿ ಹೇಳುವುದಾದರೆ ನರಕದಿಂದ ಸ್ವರ್ಗಲೋಕಕ್ಕೆ ನಾವು ಬಾಧ್ಯಸ್ಥರಾಗುವಂತೆ ಮಾಡಿದ್ದಾರೆ. ಫೇಲ್ ಆದವರಿಗೆ ಪಾಸ್ ಆಗುವಂತೆ, ಅನುತ್ತೀರ್ಣರಾದವರಿಗೆ ಉತ್ತೀರ್ಣರಾಗುವಂತೆ ಮಾಡಿದ್ದಾರೆ. ಆದ್ದರಿಂದ ಅದು ಹೇಗೆ ಮಾಡಿದ್ದಾರೆ ಅಂತ ನಾವು ತಿಳಿದುಕೊಳ್ಳಬೇಕಾದ್ರೆ ದೇವರ ಬಗ್ಗೆ ಮತ್ತು ಯೇಸು ಕ್ರಿಸ್ತರ ಬಗ್ಗೆ ನಾವು ಏನು ಮಾಡಬೇಕು? ಹೆಚ್ಚು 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 ಜ್ಞಾನವನ್ನು ನಾವು ಪಡೆಯಬೇಕು. ಇಲ್ಲಿ ಅದೇ ಹೇಳಿದೆ, ದೇವರ ಮತ್ತು ಪ್ರಭು ಯೇಸು ಕ್ರಿಸ್ತರಲ್ಲಿ ನೀವು ಪಡೆಯುತ್ತಿರುವ ಜ್ಞಾನಾರ್ಜನೆಯು ನಿಮಗೆ ಕೃಪಾಶೀರ್ವಾದವನ್ನು, ಶಾಂತಿ ಸಮಾಧಾನವನ್ನು ಅಧಿಕ ಅಧಿಕವಾಗಿ ಹೆಚ್ಚು ಹೆಚ್ಚಾಗಿ ನಮಗೆ ನಮ್ಮಲ್ಲಿರುವ ಕುಂದುಕೊರತೆಗಳನ್ನು, ನಮ್ಮಲ್ಲಿರುವ ನ್ಯೂನತೆಗಳನ್ನು ತಂದೆ ದೇವರು ಹೇಗೆ ಅದನ್ನು ಭರ್ತಿ ಮಾಡಿದ್ದಾರೆ ಎಂಬುದನ್ನು ನಾವು ಹೆಚ್ಚು ಹೆಚ್ಚಾಗಿ ತಿಳಿಯಬೇಕಾದ್ರೆ ಹೆಚ್ಚು ಹೆಚ್ಚಾಗಿ ನಾವು ದೇವರ ಬಗ್ಗೆ, ಯೇಸು ಕ್ರಿಸ್ತರ ಬಗ್ಗೆ ಅರಿಬೇಕು. ನಾವು ಹೆಚ್ಚಾಗಿ ದೇವರ ವಾಕ್ಯ ಅಂದಾಗ ಯಾರೋ ಬೋಧಿಸಿದ್ರೆ ಸಾಕು, ವಾರಕ್ಕೆ ಒಮ್ಮೆ ಕೇಳಿದ್ರೆ ಸಾಕು, ಅಥವಾ ಬೈಬಲ್ ಓದಿದ್ರೆ ಸಾಕಂತ ಹೇಳ್ತೇವೆ. ಅದು ಸಾಕಾಗುವುದಿಲ್ಲ ಪ್ರಿಯ. ಅದರಲ್ಲಿ ನಾವು ಧ್ಯಾನಿಸಬೇಕು. ಅಂದರೆ ಸ್ವಲ್ಪ ನಾವು ಅದರ ವಿವರಣೆಗೆ ಹೋಗಬೇಕು, ಅದರ ಬಗ್ಗೆ ಹೆಚ್ಚು ನಾವು ಸಮಯ ಕಳಿಬೇಕು, ಅದರನ್ನು ವಿವರಿಸಿ ಬೋಧಿಸುವವರ ಬೋಧನೆಯನ್ನು ನಾವು ಕೇಳಬೇಕು. ವಾಕ್ಯವನ್ನು ನಾವು ಹುಟ್ಟಿನಿಂದ ಕೇಳ್ತಾ ಇದ್ದೇವೆ, ಆದರೆ ನಮ್ಮಲ್ಲಿ ಹೆಚ್ಚಾಗಿ ಬದಲಾವಣೆ ಯಾಕೆ ಕಾಣ್ತಾ ಇಲ್ಲ? ಅಥವಾ ಆ ಯೇಸು ಕ್ರಿಸ್ತರು ನಮಗೆ ಕೊಟ್ಟ ಜೀವನ ನಮ್ಮಲ್ಲಿ ಯಾಕೆ ಕಾಣ್ತಾ ಇಲ್ಲ? ಕಾಣ್ತಾ ಇಲ್ಲ ಕಾರಣ ಏನಂದರೆ, ನಾವು ವೈಯಕ್ತಿಕವಾಗಿ ಪರ್ಸನಲ್ ಇಂಟ್ರೆಸ್ಟ್ ಅಂತ ಹೇಳ್ತೇವೆ, ಅದನ್ನು ನಾವು ದೇವರ ವಾಕ್ಯದ ಬಗ್ಗೆ ಕೊಡಲಿಲ್ಲ. ಆದ್ದರಿಂದ ನಾವು ಪ್ರತ್ಯೇಕವಾಗಿ ಹೊಸ ಒಡಂಬಡಿಕೆಯಲ್ಲಿ ಸಂತ ಪೌಲನು, ಪೇತ್ರನು, ಯೋವಾನನು, ಯಾಕೋಬನು, ಯೂದನು ಅವರೆಲ್ಲ ಬರೆದ ಪತ್ರಗಳನ್ನು ಓದಿದರೆ ಪ್ರಿಯರೇ, ನಮಗೆ ನಿಜವಾಗಿಯೂ ಆಶ್ಚರ್ಯವಾಗ್ತದೆ. ನಾವು ಮಾಡುವ ಪ್ರಾರ್ಥನೆಯಲ್ಲಿ ಎಷ್ಟು ವಿಷಯಗಳು ನಾವು ತಪ್ಪಾಗಿ ಮಾಡ್ತಾ ಇದ್ದೇವೆ, ಇದು ನಮಗೆ ಅರಿವಾಗ್ತದೆ. ಯಾಕೆಂದರೆ ಹೆಚ್ಚು ಹೆಚ್ಚು ವಿಷಯಗಳು ಯೇಸು ಕ್ರಿಸ್ತರು ಮಾಡಿ ಮುಗಿಸಿದ ವಿಷಯಗಳು, ಅದು ಅರಿವಿಲ್ಲದೆ ನಾವು ಇನ್ನೂ ಕೂಡ ಯೇಸು ದೇವರು ನಮಗಾಗಿ ಮಾಡಲಿಕ್ಕೆ ಎಷ್ಟೋ ಇದೆ ಎಂಬುದಾಗಿ ತಿಳಿದು ಅದೇ ರೀತಿಯಲ್ಲಿ ನಾವು ಪ್ರಾರ್ಥನೆ ಕೂಡ ಮಾಡ್ತೇವೆ. ಆದರೆ ವಾಕ್ಯ ನೋಡಿ ನೀವು, ಸಂತ ಪೌಲನ ಸುಮಾರು 13 ಪತ್ರಗಳಿವೆ, ಪೇತ್ರನ 2 ಪತ್ರಗಳಿವೆ, ಯೋಹಾನನ 3 ಪತ್ರಗಳಿವೆ. ಅಂದರೆ ಹೆಚ್ಚಾಗಿ ಹೊಸ ಒಡಂಬಡಿಕೆಯಲ್ಲಿ ನಮ್ಮ ಪ್ರೇಷಿತರ ಕಾರ್ಯಕಲಾಪಗಳು ಅಲ್ಲಿಂದ ನಾವು ಓದ್ತಾ ಹೋದರೆ ಯೇಸು ಕ್ರಿಸ್ತರ ಬಗ್ಗೆ ನಮಗೆ ಹೆಚ್ಚು ಹೆಚ್ಚು ಅರಿವಾಗ್ತದೆ. ಆ ಪೌಲನಿಗೆ ಯೇಸುವಿನ ದರ್ಶನವಾಯಿತು, ನಮಗೆ ಗೊತ್ತುಂಟು. ಅವನು ಹಳೆ ಒಡಂಬಡಿಕೆಯನ್ನು ಪಾಲಿಸುತ್ತಿದ್ದ, ವಾಕ್ಯವನ್ನು ಅವನು ಪಾಲಿಸುತ್ತಿದ್ದ. ಆದರೆ ಅವನಿಗೆ ತಿಳಿಯಿತು, ಅವನ ಒಳಿತಿನಿಂದ ಅವನು ಸ್ವರ್ಗ ಸಾಮ್ರಾಜ್ಯ ಪಡೆಯಲು ಸಾಧ್ಯ ಇಲ್ಲ, ಯೇಸುವಿನ ಮುಖಾಂತರ ಸಾಧ್ಯ, ಯೇಸುವಿನ ಮುಖಾಂತರ ಮಾತ್ರ ಸಾಧ್ಯ. ಅವನು ಧರ್ಮಶಾಸ್ತ್ರವನ್ನು ಪಾಲಿಸುವುದರಲ್ಲೇ ಮಗ್ನನಾಗಿದ್ದ. ಅದಕ್ಕಾಗಿ ಯಾರಾದರೂ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಅಥವಾ ಯೇಸು ಕ್ರಿಸ್ತರು ಬಂದು ಏನೋ ಹೊಸದಾಗಿ ಬೋಧನೆ ಮಾಡ್ತಾ ಇದ್ದಾರೆ ಅಂತ ಕೇಳಿದ ಕೂಡಲೇ ಅವನಿಗೆ ಅದು ಸಹಿಸಲು ಅಸಾಧ್ಯವಾಯಿತು. ಅದರಿಂದ ಅವನು ಕೊಲ್ಲಿಕ್ಕೂ ಈ ರೀತಿ ಮಾಡುವವರನ್ನು ಕೊಲ್ಲಲು ಕೂಡ ಅವನು ಹಿಂಜರಿಯಲಿಲ್ಲ ಪ್ರಿಯರೇ. ಅಂದರೆ ಈ ಕೃಪೆ ಎನ್ನುವುದು, ಈ ದೇವರ ಆಶೀರ್ವಾದ ಎಂಬುದು ಏನೆಂದು ಅವನು ತಿಳಿಯದೆ ಮತ್ತೆ ಯಾವಾಗ ಅವನಿಗೆ ಅರ್ಥವಾಯಿತೋ ಪ್ರಿಯರೇ, ಅವನು ಯೇಸು ಕ್ರಿಸ್ತರ ಬಗ್ಗೆ ಬರೆದ ವಿಷಯಗಳು 13 ಪತ್ರಗಳಲ್ಲಿವೆ. ಅವನಿಗೆ ಆದ ಆ ಒಂದು ಏನು ಪ್ರಕಟಣೆ ಅಥವಾ ನಾವು ರೆವಲ್ಯೂಷನ್ ಅಂತ ಹೇಳ್ತೇವೆ, ಉಗ್ಡಪಣ ಅಂತ ಹೇಳ್ತೇವೆ ಕೊಂಕಣಿಯಲ್ಲಿ, ಅದು ಅಷ್ಟಿಷ್ಟಲ್ಲ, ನಿಜವಾಗಿ ಬಹಳ ಆಶ್ಚರ್ಯವಾಗ್ತದೆ. ಆದ್ದರಿಂದ ಪ್ರಿಯರೇ, ಅವನು ದೇವರನ್ನು, ಯೇಸುವನ್ನು ಸರಿಯಾಗಿ ಅರ್ಥೈಸಲು ಹೋದ. ಅಂದರೆ ಆ ದರ್ಶನ ಅವನಿಗೆ ಆಯಿತು ಯೇಸುವಿನ ನಂತರ ಅವನ ಆಲೋಚನೆಯ ರೀತಿಯೇ ಬದಲಾಯಿತು. ನಮ್ಮಲ್ಲಿ ಕೂಡ ಪ್ರಿಯರೇ, ಯಾವಾಗ ನಾವು ದೇವರ ವಾಕ್ಯಕ್ಕೆ ಸಮಯ ಕೊಡ್ತೇವೆ, ಆ ಬರೆದ ವಾಕ್ಯಗಳ ಬಗ್ಗೆ ನಮಗೆ ಇನ್ನೂ ಇನ್ನೂ ಹೆಚ್ಚಾಗಿ ಪ್ರಕಟಣೆ ಆಗ್ತದೆ, ರೆವಲೇಷನ್ ಆಗ್ತದೆ. ನಾವು ಕೂಡ ಆ ವಾಕ್ಯಗಳ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚಾಗಿ ತಿಳಿದುಕೊಂಡು ಇತರರಿಗೆ ಬೋಧಿಸಲು ಸಾಧ್ಯವಾಗುತ್ತದೆ. ಅಂದರೆ ಯಾವಾಗ ಅದರ ಅರ್ಥ ನಮಗೆ ಆಗುತ್ತದೋ, ಹೌದು ಇದು ನನ್ನ ಜೀವನದಲ್ಲಿ ನನಗೆ ಅನುಭವ ಆಯಿತು ಅಂತ ಯಾವಾಗ ನಮಗೆ ಅನ್ನಿಸ್ತದೋ ಆವಾಗ, ಕೇವಲ ಹೆಸರಿಗೆ ಮಾತ್ರ ಅಲ್ಲ ಪ್ರಿಯರೇ, ವೈಯಕ್ತಿಕವಾಗಿ ನನಗೆ ಅನುಭವವಾದಾಗ ಅದು ಆಗಬೇಕಾದ್ರೆ ನಾವು ಹೆಚ್ಚು ಹೆಚ್ಚಾಗಿ ನಾವು ಏನು ಮಾಡಬೇಕು, ನಾವು ಯೇಸು ಕ್ರಿಸ್ತರ ಬಗ್ಗೆ, ದೇವರ ಬಗ್ಗೆ ನಾವು ಜ್ಞಾನಾರ್ಜನೆಯನ್ನು ನಾವು ಪಡೆಯಬೇಕು. ನಾವು ಜ್ಞಾನವನ್ನು ಅಂದರೆ ಆ ಜ್ಞಾನ ಅಂದರೆ ಅದರ ಬಗ್ಗೆ ಹೆಚ್ಚು ಹೆಚ್ಚು ನಾವು ಓದುವುದರ ಮುಖಾಂತರ, ಕಲಿಯುವುದರ ಮುಖಾಂತರ ನಮ್ಮ ಜ್ಞಾನ ಹೆಚ್ಚುತ್ತದೆ. ಯಾರ ಬಗ್ಗೆ? ದೇವರ ಬಗ್ಗೆ, ಯೇಸುವಿನ ಬಗ್ಗೆ. ಇದಕ್ಕೆಲ್ಲ ಮೂಲ ಕಾರಣ, ಅದು ಕಾರಣ ಏನಂದರೆ ಶಕ್ತಿ ಯಾರು ಕೊಡುವುದಂದ್ರೆ ಆ ಪವಿತ್ರಾತ್ಮರ ಶಕ್ತಿ. ಇದು ಪ್ರಿಯರೇ, ಯಾವಾಗ ನಾನು ಯೇಸುವನ್ನೇ ನನ್ನ ಪ್ರಭು, ದೇವರು ಮತ್ತು ಎಂದು ರಕ್ಷಕರು ಎಂದು ನಾನು ಸ್ವೀಕರಿಸ್ತೇನೋ ಆವಾಗ ಪವಿತ್ರಾತ್ಮರು ನನ್ನಲ್ಲಿ ಕೆಲಸ ಮಾಡ್ತಾರೆ. ಅವರು ನನ್ನಲ್ಲಿ ಬರಲಿಕ್ಕೂ ಮೂಲ ಕಾರಣ ಅದೇ. ಯಾವಾಗ ನಾನು ಯೇಸುವನ್ನೇ ನನ್ನ ಪ್ರಭು, ದೇವರು ಮತ್ತು ರಕ್ಷಕರು ಎಂದು ಸ್ವೀಕರಿಸ್ತೇನೋ ಪವಿತ್ರಾತ್ಮ ನನ್ನಲ್ಲಿ ಕೆಲಸ ಮಾಡ್ತಾರೆ. ದುರಾತ್ಮ ಓಡುತ್ತಾನೆ, ದುರಾತ್ಮನೂ ಇದ್ದಾನೆ, ಪವಿತ್ರಾತ್ಮನೂ ಇದ್ದಾರೆ. ಪವಿತ್ರಾತ್ಮ ಯಾವಾಗ ಕೆಲಸ ಮಾಡ್ತಾರೆ ಅಂದರೆ ನಾವು ದೇವರ ಬಗ್ಗೆ, ಯೇಸುವಿನ ಬಗ್ಗೆ ಹೆಚ್ಚು ಹೆಚ್ಚಾಗಿ ಧ್ಯಾನಿಸಲು ಹೋದಾಗ ಅವರ ಆತ್ಮ ಆಗಿರುವ ಪವಿತ್ರಾತ್ಮ ನಮ್ಮಲ್ಲಿ ಕೆಲಸ ಮಾಡ್ತಾರೆ. ಆದ್ದರಿಂದ ಪ್ರಿಯರೇ, ಯೇಸುವೇ ಹೇಳಿದ್ದು, ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಟ್ಟು ಹೋಗುವುದಿಲ್ಲ, ನಾನು ನಿಮಗೆ ಒಬ್ಬ ಸಹಾಯಕನನ್ನು, ಪೋಷಕನನ್ನು ಕಳುಹಿಸ್ತೇನೆ, ಅವರೇ ಪವಿತ್ರಾತ್ಮರು, ಅವರು ನಿಮ್ಮನ್ನು ಸಂಪೂರ್ಣ ಸತ್ಯಕ್ಕೆ ಕೊಂಡೊಯ್ಯುತ್ತಾರೆ ಅಂತ ಯೇಸು ಅವರಾಗಿ ನುಡಿದಿದ್ದರು. ಸ್ವರ್ಗಕ್ಕೆ ಅವರು ಮರಣ ಹೊಂದಿ ಪುನಃ ಜೀವಂತರಾಗಿ ಪುನಃ ಸ್ವರ್ಗಕ್ಕೆ ಏರಿ ಹೋಗುವ ಮೊದಲು ಶಿಷ್ಯರಿಗೆ ನುಡಿದ ನುಡಿಗಳು. ಆದ್ದರಿಂದ ಪ್ರಿಯರೇ, ನಾವು ದೇವರ ವಾಕ್ಯದಲ್ಲಿ ಮಗ್ನರಾಗಿರುವಾಗ, ಆ ವಾಕ್ಯಗಳು ನಮ್ಮ ಬಾಯಿಂದ ನಾವು ನಿವೇದಿಸಿದಾಗ, ಹೃದಯದಿಂದ ವಿಶ್ವಾಸಿಸಿದಾಗ ಆ ಪವಿತ್ರಾತ್ಮರು ನಮ್ಮಲ್ಲಿ ಕೆಲಸ ಮಾಡ್ತಾರೆ. ಆಗ ನಮಗೆ ಆ ಕೃಪೆ ಅಂದರೆ ನಮ್ಮ ಕುಂದುಕೊರತೆಗಳೆಲ್ಲ ಭರ್ತಿಯಾಗಿವೆ, ನನ್ನ ನ್ಯೂನತೆಗಳೆಲ್ಲ ಈಗ ಯೇಸು ಕ್ರಿಸ್ತರು ಅದನ್ನು ಭರ್ತಿ ಮಾಡಿದ್ದಾರೆ, ನನಗೆ ಯಾವುದೇ ಕೊರತೆ ಇಲ್ಲ ಎಂಬ ವಿಷಯಗಳು ಆ ವಾಕ್ಯದ ಮುಖಾಂತರ ನಮಗೆ ತಿಳಿಯುತ್ತವೆ. ಆವಾಗ ನಾನು ಜೀವಿಸುವುದು ನಾನಲ್ಲ, ಯೇಸುವೇ ನನ್ನಲ್ಲಿ ಜೀವಿಸ್ತಾರಂತ ಸಂತ ಪೌಲರು ಹೇಳಿದಾಗೆ ನಾವು ಕೂಡ ಹೇಳಲು ಸಾಧ್ಯವಾಗ್ತದೆ. ಹೇಳುವುದು ಮಾತ್ರ ಅಲ್ಲ, ಅಂಥ ಜೀವನವೇ ನಮ್ಮದಾಗ್ತದೆ ಪ್ರಿಯರೇ. ಈ ಜೀವನದಲ್ಲಿ ಕಾಯಿಲೆ ಎಂಬುದಿಲ್ಲ, ಕೊರತೆ ಇಲ್ಲ, ಶಾಪ ಇಲ್ಲ, ಬಡತನ ಇಲ್ಲ, ಮರಣ ಇಲ್ಲ, ಯಾವುದೂ ಇಲ್ಲ. ಶಾರೀರಿಕವಾಗಿ ನಾನು ಸಾಯಬಹುದು, ಆದರೆ ನನಗೆ ಇನ್ನೊಂದು ಶರೀರವನ್ನು ದೇವರು ಕೊಡಲಿಕ್ಕಿದ್ದಾರೆ. ಆದ್ದರಿಂದ ಪ್ರಿಯರೇ, ಎಲ್ಲಕ್ಕೂ ಮೂಲ ಆ ಯೇಸು ಕ್ರಿಸ್ತರು, ಆ ಎಲ್ಲಕ್ಕೂ ಮೂಲ ಆ ಯೇಸುವನ್ನು ನಮಗೆ ಕೊಟ್ಟ ಆ ದೇವರು, ಎಲ್ಲಕ್ಕೂ ಮೂಲ ಈ ವಿಷಯಗಳನ್ನು ದೇವರ ಬಗ್ಗೆ, ಯೇಸುವಿನ ಬಗ್ಗೆ ಅರಿಯಲು ನಮಗೆ ಸಹಾಯ ಮಾಡುವ ಆ ಪವಿತ್ರಾತ್ಮರು. ಆದ್ದರಿಂದ ಪ್ರಿಯರೇ, ನಾವು ಯೇಸುವನ್ನು ಪ್ರೀತಿಸಿದಾಗ, ಅವರಲ್ಲಿ ವಿಶ್ವಾಸ ಇಟ್ಟಾಗ ದೇವರು ಪವಿತ್ರಾತ್ಮರು ನಮ್ಮಲ್ಲಿ ಕೆಲಸ ಮಾಡ್ತಾರೆ. ನಮಗೆ ಕೃಪೆ ಮತ್ತು ಶಾಂತಿ. ಕೃಪೆ ಅಂದರೆ ನಮ್ಮ ನ್ಯೂನತೆಗಳೆಲ್ಲ ಈಗ ಭರ್ತಿಯಾಗಿವೆ ಎಂಬ ಅನುಭವ ನಮಗೆ ಆಗ್ತದೆ. ಆಗ ನಾನು ನಿರಾಶನಾಗುವುದಿಲ್ಲ. ನನ್ನಲ್ಲಿರೋ ನ್ಯೂನತೆಗಳನ್ನು ನೋಡಿ ನಾನು ನಿರಾಶನಾಗುವುದಿಲ್ಲ. ಏನಾದರೂ ಕುಂದುಕೊರತೆ ನನ್ನಲ್ಲಿ ಇದ್ದರೆ ನಾನೇ ಕೇಳ್ತೇನೆ, ಎಲೆ ದುರಾತ್ಮನೇ, ನಾನು ಈಗ ಯೇಸುವನ್ನು ವಿಶ್ವಾಸಿಸಿ ದೇವರ ಮಗನಾಗಿದ್ದೇನೆ, ನನಗೆ ರಕ್ಷಣೆ ದೊರಕಿದೆ, ವಿಮೋಚನೆ ದೊರಕಿದೆ, ನೀನು ಯಾರು ನನ್ನಲ್ಲಿ ಕೆಲಸ ಮಾಡ್ತಾ ಇದ್ದಿ? ಎಲೆ ಕಾಯಿಲೆಗೆ ನಾನೇ ಆಜ್ಞಾಪಿಸಲು ಸಾಧ್ಯ, ನೀನು ಎಲ್ಲಿಂದ ಬಂದೆ? ನನ್ನಲ್ಲಿ ನಿನಗೆ ಅಧಿಕಾರವಿಲ್ಲ, ನಾನು ದೇವರಿಗೆ ಸೇರಲ್ಪಟ್ಟವನು. ಇಂಥ ವ್ಯಕ್ತಿ ಶಾಂತಿಯಿಂದ ಸಮಾಧಾನದಿಂದ ಜೀವಿಸ್ತಾನೆ. ಅದಕ್ಕೆ ಯೇಸುವನ್ನು, ದೇವರನ್ನು ಅಧಿಕ ಅಧಿಕವಾಗಿ ಅರಿತಾಗ ನಮಗೆ ಏನು ಸಿಗುತ್ತದೆ? ಕೃಪಾಶೀರ್ವಾದ, ಶಾಂತಿ, ಸಮಾಧಾನ. ಯಾಕೆ ಇವತ್ತು ಮನುಷ್ಯನು ಶಾಂತಿ ಸಮಾಧಾನವನ್ನು ಕಳೆದುಕೊಂಡಿದ್ದಾನೆ? ದೇವರ ಬಗ್ಗೆ ಅರಿವಿಲ್ಲದೆ, ಅಥವಾ ದೇವರ ಬಗ್ಗೆ ಅರಿತಿದ್ದೇನೆ ಅಂತ ಅವನು ಸುಳ್ಳಾಗಿ ತಿಳಿದುಕೊಂಡು, ಸರಿಯಾಗಿ ಅವರ ವಾಕ್ಯದ ಅರಿವಿಲ್ಲದೆ, ಸುಳ್ಳಾಗಿ ನನಗೆ ಯೇಸುವಿನ ಪರಿಚಯವಿದೆ, ಅರಿವಿದೆ ಎಂದು ಅವನು ಯೋಚಿಸಿ ಆ ಶಾಂತಿ ಸಮಾಧಾನವನ್ನು, ದೇವರು ಕೊಟ್ಟ ಶಾಂತಿ ಸಮಾಧಾನವನ್ನು ಕಳೆದುಕೊಂಡಿದ್ದಾನೆ. ಇದರ ಮುಖಾಂತರವೇ ಎಲ್ಲಕ್ಕೂ ಎಲ್ಲ ಸಮಸ್ಯೆಗಳು ಇದರಿಂದಾಗಿಯೇ. ಯಾರಿಗೆ ದೇವರ ಕೃಪೆ ಅನುಭವ ಇಲ್ಲ, ಅದರ ಮುಖಾಂತರ ನಮಗೆ ಸಿಗುವ ಶಾಂತಿ ಸಮಾಧಾನದ ಅನುಭವ ಇಲ್ಲ. ಇಂತಹ ವ್ಯಕ್ತಿ ಕಾಯಿಲೆಯಲ್ಲಿ ಬಿದ್ದು ನರಳಾಡ್ತಾನೆ. ಬಡವನಾಗಿ ಎಲ್ಲರೂ ನನ್ನ ಕೈ ಬಿಟ್ಟಿದ್ದಾರೆ ಎಂಬ ಒಂದು ಸುಳ್ಳು ಮನೋಭಾವನೆಯನ್ನು ಹೊಂದಿಕೊಳ್ಳುತ್ತಾನೆ. ಅಥವಾ ನನಗೆ ಜೀವನವೇ ಬೇಡ ಅಂತ ಆತ್ಮಹತ್ಯೆಗೂ ಹೋಗಲು ಅವನು ಸಿದ್ಧನಾಗುತ್ತಾನೆ. ಆದ್ದರಿಂದ ಪ್ರಿಯರೇ, ಸಮಸ್ಯೆ ಎಂಬುದು ದೇವರಿಂದ ಬಂದಿಲ್ಲ, ಬಂದಿವೆ ದುರಾತ್ಮನಿಂದ. ನಾವು ಅದನ್ನೇ ಸುಳ್ಳಾಗಿ ತಿಳಿದುಕೊಂಡು ದೇವರೇ ನನಗೆ ಕೊಟ್ಟಿದ್ದಾರೆ ಅಂತ ಕೆಲವೊಮ್ಮೆ ನಮ್ಮ ಪ್ರಾರ್ಥನೆಯಲ್ಲಿ ಕೂಡ ದೇವರೇ ಈ ಕಾಯಿಲೆಯನ್ನು ಸಹಿಸಲು ನನಗೆ ಕೃಪೆ ಕೊಡಿ, ಶಕ್ತಿ ಕೊಡಿ ಅಂತ ಸುಳ್ಳಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದೇವರು ಹೇಳ್ತಾರೆ, ನಾನು ನಿನಗೆ ಕಾಯಿಲೆ ಕೊಡಲಿಲ್ಲ, ಸಮಸ್ಯೆ ಕೊಡಲಿಲ್ಲ, ಇದು ಬಂದಿರುವುದು ದುರಾತ್ಮನಿಂದ. ಅದು ಯಾಕೆ ನನಗೆ ಅರಿವಿಲ್ಲ ಅಂದರೆ ದೇವರ ವಾಕ್ಯದ ಪರಿಚಯ ಇಲ್ಲ.
ಅದಕ್ಕಾಗಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ಯೆಶಾಯ ಪ್ರವಾದಿ 53:5 ಹೇಳಿದೆ, ಆ ಯೇಸುವಿನ ಗಾಯಗಳಿಂದ ನಿಮಗೆ ಗುಣವಾಯಿತು. 1 ಪೇತ್ರ 2:24 ಹೇಳಿದೆ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ. ಇವತ್ತು ಜನರಿಗೆ ಈ ವಿಷಯ ಬೇಡ. ಏನು ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಹೇಳುತ್ತಾರೆ ಅದು ಸತ್ಯವಾಗಿದೆ, ದೇವರ ವಾಕ್ಯ ಸುಳ್ಳಾಗಿದೆ ನಮಗೆ. ಆದ್ದರಿಂದ ದೇವರ ಮಕ್ಕಳಾಗಿಯೂ ಕೂಡ ನಾವು ಕೇವಲ ಹೆಸರಿಗೆ ಮಾತ್ರ ಇದ್ದೇವೆ ವಿನಃ ಆ ಯೇಸು ಕ್ರಿಸ್ತರ ಮುಖಾಂತರ ದೇವರು ಕೊಟ್ಟ ಆ ಆರೋಗ್ಯ, ಆ ಶ್ರೀಮಂತಿಗೆ, ಆ ಒಂದು ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ, ಇದನ್ನು ನಾವು ಅನುಭವಿಸ್ತಾ ಇಲ್ಲ. ಕಾರಣ ಏನಂದ್ರೆ ಸತ್ಯದ ಅರಿವಿಲ್ಲ. ಅದಕ್ಕಾಗಿ ಯೇಸು ಹೇಳಿದ್ದು, ಸತ್ಯವು ನಿಮಗೆ ಸ್ವಾತಂತ್ರ್ಯ ನೀಡುವುದು, ಸತ್ಯವು ನಿಮಗೆ ಬಿಡುಗಡೆ ಕೊಡುವುದು. ಸತ್ಯವನ್ನು ಅರಿಯಲು ನಾವು ಸಮಯವನ್ನೇ ಕಳೆಯದೇ ಇದ್ರೆ, ಯೋಹಾನನ ಶುಭ ಸಂದೇಶ 8ನೇ ಅಧ್ಯಾಯ 31-32 ವಾಕ್ಯ, ಸತ್ಯವು ನಿಮಗೆ ಬಿಡುಗಡೆ ಕೊಡುವುದು. ಸತ್ಯದ ಅರಿವಿಲ್ಲದೆ ನಮಗೆ ಹೇಗೆ ಪ್ರಿಯರೇ ಬಿಡುಗಡೆ, ಹೇಗೆ ನಮಗೆ ಆ ಬಿಡುಗಡೆ ಅನುಭವವಾಗಲು ಸಾಧ್ಯ? ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಅದಕ್ಕೆ ವಾಕ್ಯ ಏನು ಹೇಳ್ತದೆ? 2ನೇ ಪೇತ್ರ 1:2, ದೇವರ ಮತ್ತು ಯೇಸು ಕ್ರಿಸ್ತರ ಬಗ್ಗೆ ನಿಮಗೆ ಇರುವ ಏನು ನೀವು ಪಡೆಯುತ್ತಿರುವ ಜ್ಞಾನಾರ್ಜನೆಯು ನಿಮಗೆ ಏನು ಅಧಿಕಧಿಕವಾಗಿ ಕೃಪಾಶೀರ್ವಾದವನ್ನು, ಶಾಂತಿ ಸಮಾಧಾನವನ್ನು ತರಲಿ. ಇದಕ್ಕಾಗಿ ಪ್ರಿಯರೇ, ನಾವು ಏನು ಚಿಂತಿಸುವ ಅವಶ್ಯಕತೆ ಇಲ್ಲ. ಹೌದು, ಯೇಸುವಿನ ಬಗ್ಗೆ ನನಗೆ ಇನ್ನೂ ಅರಿಬೇಕು, ವೈಯಕ್ತಿಕವಾಗಿ ನನಗೆ ಸಮಯ ಕೊಡಬೇಕು, ದೇವರ ಬಗ್ಗೆ ನಾನು ಅರಿಬೇಕು, ವೈಯಕ್ತಿಕವಾಗಿ ದೇವರನ್ನು ಅರಿಯಲು ಸಮಯ ಕೊಡಬೇಕು ಅಂತ ಆ ಒಂದು ಇಚ್ಛೆ ನನ್ನಲ್ಲಿ ಮೂಡಿದಾಗ ಪ್ರಿಯರೇ, ನನ್ನಲ್ಲಿ ಖಂಡಿತವಾಗಿಯೂ ಕೆಲವು ಪ್ರಶ್ನೆಗಳು ಕೂಡ ಮೂಡ್ತವೆ. ಯಾವುದರ ಬಗ್ಗೆ? ದೇವರ ಬಗ್ಗೆ ಮೂಡಬೇಕು. ನಮಗೆ ಇವತ್ತು ಪ್ರಶ್ನೆ ಇಲ್ಲದೆ ಉತ್ತರ ಸಿಗ್ತಾ ಇಲ್ಲ. ಲೋಕದ ವಿಷಯಗಳ ಬಗ್ಗೆ ಸಾವಿರಾರು ಪ್ರಶ್ನೆಗಳು ನಾವು ಕೇಳ್ತೇವೆ, ಅದು ಯಾಕೆ ಹಾಗೆ, ಇದು ಯಾಕೆ ಹೀಗೆ. ದೇವರ ಬಗ್ಗೆ ಕೇಳ್ತಾ ಇಲ್ಲ. ಕೇಳುವುದು ದೇವರನ್ನು ಪರೀಕ್ಷಿಸಲು ಅಲ್ಲ. ಕೇಳಿದಾಗ ನಮಗೆ ಉತ್ತರ ಸಿಗ್ತದೆ. ಆವಾಗ ದೇವರು ನಮಗಾಗಿ ಏನು ಮಾಡಿದ್ದಾರೆ ಅಂತ ನಮಗೆ ತಿಳಿಯುತ್ತದೆ. ಮಾತ್ರವಲ್ಲ, ನನ್ನಲ್ಲಿರುವ ಸುಳ್ಳು ಕಲ್ಪನೆ ನನ್ನಿಂದ ದೂರವಾಗ್ತದೆ. ನನ್ನಲ್ಲಿ ಸವಾಲುಗಳು, ಪ್ರಶ್ನೆಗಳು ಇರಬೇಕು ಪ್ರಿಯರೇ. ಯಾವುದರ ಬಗ್ಗೆ? ದೇವರ ಬಗ್ಗೆ, ಯೇಸು ಕ್ರಿಸ್ತರ ಬಗ್ಗೆ, ದೇವರ ವಾಕ್ಯದ ಬಗ್ಗೆ. ಯಾಕೆ? ಇನ್ನೂ ಕೂಡ ನಾನು ಬೆಳೆಯಬೇಕು. ಉತ್ತರ ದೇವರು ನಮಗೆ ಯಾರಿಂದಲೂ ಅದು ದೊರಕಿಸಿಕೊಡಲು ಸಾಧ್ಯ. ಇವತ್ತು ಸಾವಿರಾರು ದಾರಿಗಳಿವೆ ದೇವರ ವಾಕ್ಯದ ಅರಿವನ್ನು ನಮ್ಮಲ್ಲಿ ನಾವು ಮೂಡಿಸಿಕೊಳ್ಳಲು, ನಾವು ಜ್ಞಾನಾರ್ಜನೆಯನ್ನು ಹೆಚ್ಚಿಸಲು ಸಾವಿರಾರು ದಾರಿಗಳಿವೆ. ಅದರ ಮುಖಾಂತರ ಅಧಿಕಧಿಕವಾಗಿ ದೇವರ ಕೃಪೆ ಮತ್ತು ಆಶೀರ್ವಾದವನ್ನು ನಾವು ಅನುಭವಿಸಲು, ಶಾಂತಿ ಸಮಾಧಾನವನ್ನು ಅನುಭವಿಸಲು ಸಾವಿರಾರು ದಾರಿಗಳಿವೆ. ಆದ್ದರಿಂದ ಪ್ರಿಯರೇ, ನಾವು ಭಾಗ್ಯವಂತರು. ಆದ್ದರಿಂದ ದೇವರ ಬಗ್ಗೆ, ಯೇಸು ಕ್ರಿಸ್ತರ ಬಗ್ಗೆ ಹೆಚ್ಚು ಹೆಚ್ಚಾಗಿ ನಾವು ಅರಿಯೋಣ. ಲೋಕವು ಬೋಧಿಸುವ ಸುಳ್ಳು ವಿಚಾರಗಳಿಗೆ ಮಾರು ಹೋಗದೆ ಲೋಕದ ಹಿಂದೆ ಓಡದೆ ದೇವರ ಹಿಂದೆ ನಾವು ಓಡೋಣ, ಯೇಸು ಕ್ರಿಸ್ತರ ಹಿಂದೆ ಓಡೋಣ. ಅಂದರೆ ಕೇವಲ ನಾವು ಅವರನ್ನು ಹಿಂಬಾಲಿಸೋಣ. ಹಿಂಬಾಲಿಸುವುದಂದರೆ ಅವರ ವಾಕ್ಯವನ್ನು ಸ್ವೀಕರಿಸುವುದು, ಆ ವಾಕ್ಯದ ಸಂದೇಶವನ್ನು ಸ್ವೀಕರಿಸುವುದು, ಅದನ್ನೇ ಸತ್ಯ ಎಂದು ತಿಳಿದುಕೊಂಡು ಆ ಸತ್ಯವನ್ನು ನಮ್ಮದಾಗಿಸಿಕೊಂಡು ಆ ಸತ್ಯದ ಮುಖಾಂತರ ಯೇಸು ಕೊಟ್ಟ ಆ ಬಿಡುಗಡೆಯನ್ನು ನಮ್ಮದಾಗಿಸಿಕೊಳ್ಳುವುದು. ಮಾರ್ಗವು ಸತ್ಯವು ಜೀವವು ನಾನೇ ಎಂದು ಹೇಳಿರುವ ಯೇಸು ಅದಕ್ಕಾಗಿ ಅದನ್ನು ಕೇವಲ ಬಾಯಿಂದ ನುಡಿಯದೆ ಅದನ್ನು ಕ್ರಿಯೆ ಅಥವಾ ಕಾರ್ಯರೂಪದಲ್ಲಿ ಅದನ್ನು ಮಾಡಿಸಿ ಮುಗಿಸಿದ್ದಾರೆ. ಮಾರ್ಗವನ್ನು ನಮಗೆ ತೋರಿಸಿದ್ದಾರೆ, ಸತ್ಯವನ್ನು ನಮಗೆ ಬಹಿರಂಗಪಡಿಸಿದ್ದಾರೆ. ಅದೇ ರೀತಿ ನಿತ್ಯ ಜೀವವನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಆದ್ದರಿಂದ ಯೇಸುವೇ, ನೀವೇ ನನ್ನ ಪ್ರಭು, ನೀವೇ ನನ್ನ ರಕ್ಷಕ, ನೀವೇ ನನ್ನ ದೇವರು, ಇಂದಿಗೂ ಎಂದೆಂದಿಗೂ ಯುಗ ಯುಗಾಂತರಕ್ಕೂ ಎಂದು ನಾವು ವಿಶ್ವಾಸಿಸೋಣ, ಹೃದಯದಿಂದ ಬಾಯಿಂದ ನಿವೇದಿಸೋಣ. ಪ್ರಿಯರೇ, ಇದಕ್ಕಿಂತ ಮಿಗಿಲಾದ ಸೌಭಾಗ್ಯ ಅಥವಾ ದೇವರಿಂದ ನಾವು ಪಡೆಯುವಂತಹ ಒಂದು ಕೊಡುಗೆ ಅಥವಾ ಗಿಫ್ಟ್ ಅಂತ ಹೇಳ್ತೇವೆ, ಬೇರೊಂದಿಲ್ಲ. ಆದ್ದರಿಂದ ಈ ಗಿಫ್ಟನ್ನು, ಆ ಒಂದು ಕಾಣಿಕೆಯನ್ನು ದೇವರು ನಮಗೆ ಕೊಟ್ಟಿದ್ದಾರೆ ಯೇಸು ಕ್ರಿಸ್ತರ ಮುಖಾಂತರ. ಅದನ್ನು ನಮ್ಮದಾಗಿಸಿಕೊಳ್ಳೋಣ. ಮತ್ತು ಅದೇ ಯೇಸುವನ್ನು, ದೇವರು ಕೊಟ್ಟ ಅತೀ ದೊಡ್ಡ ಆ ಕೊಡುಗೆಯನ್ನು, ಉಡುಗೊರೆಯನ್ನು ನಾವು ಇನ್ನೊಬ್ಬರಲ್ಲಿ ಕೂಡ ಹಂಚಿಕೊಳ್ಳೋಣ. ಅವರು ಕೂಡ ಯೇಸು ಕೊಟ್ಟ ಆ ಜೀವವನ್ನು, ನಿತ್ಯ ಜೀವವನ್ನು ಅವರು ಪಡೆಯುವಂತೆ ನಾವು ಕೂಡ ನಮ್ಮ ಸಮಯವನ್ನು ಇತರರಿಗಾಗಿ ಕಳೆಯಲು, ದೇವರ ವಾಕ್ಯಕ್ಕಾಗಿ ಕಳೆಯಲು ಮುನ್ನಡೆಯೋಣ. ಮತ್ತು ನಮ್ಮ ಜೀವನವನ್ನು ಪ್ರಿಯರೇ ಬಹಳ ಒಂದು ಅರ್ಥಭರಿತವಾಗಿ ಜೀವಿಸಲು ಮುನ್ನಡೆಯೋಣ. ಆಮೇನ್.